ಮೇನ್ ಮನೆ ಖರ್ಚಿಗಾದ್ರೂ ಮಾಡ್ಕೊಂಡು ಹೋಗ್ತಾ ಇದೀವಿ, ಹೌದಾ? ಹೌದು. ಆ ಒಂದು ಆ ಒಂದು ಪರಿಸ್ಥಿತಿಗೆ ಇಲ್ಲ ನಾವ್ ಇವತ್ತಿನ ದಿನ, ಆಯ್ತಾ? ಎಲ್ಲರಿಗೂ ಕೈ ಕಟ್ಟಾಕದಂಗಾಗಿದೆ. ಎಲ್ಲರಿಗೂ ಊಟ ತಿಂಡಿಯಿಂದ ಹಿಡಿದು ಅಕಾಡೆಮಿಕ್ ಅಕಾಡೆಮಿಕ್ ಇಯರ್ ಶುರು ಆಗಿದೆ. ಮಕ್ಕಳಿಗೆ ಫೀಸ್ ಕಟ್ಲಿಕ್ಕೂ ಸಮಸ್ಯೆ ಆಗಿದೆ, ಹೌದಲ್ವಾ? ಮಕ್ಕಳಿಗೂ ಫೀಸ್ ಕಟ್ಲಿಕ್ಕೂ ಸಮಸ್ಯೆ ಆಗಿದೆ. ಇಂಥದ್ರಲ್ಲಿ ನಾವು ಸರ್ಕಾರ ಗಮನಕ್ಕೆ ತರಬೇಕು ಅಂತ ಬೆಂಗಳೂರು ರ್ಯಾಲಿಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಇಲ್ಲಿ ಆಟೋದವರು ವಿರುದ್ಧವಾಗಿ ಅಥವಾ ಸರ್ಕಾರದ ವಿರುದ್ಧವಾಗಿ ಅಥವಾ ಇನ್ಯಾರೋ ಒಬ್ಬರ ವಿರುದ್ಧವಾಗಿ ನಾವು ಜಾಥಾ ಮಾಡ್ತಾ ಇಲ್ಲ. ನಮ್ಮ ಹೊಟ್ಟೆಪಾಡಿಗೋಸ್ಕರ, ನಮ್ಮ ಕೆಲಸ ಗಟ್ಟಿ ಮಾಡ್ಲಿಕ್ಕೋಸ್ಕರ, ಆಯ್ತಾ, ಇದನ್ನ ನಾವು ಮಾಡ್ಲಿಕ್ಕೆ ಹೊರಟಿದ್ವಿ, ಆಯ್ತಾ? ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಸರ್ಕಾರದಕ್ಕೆ ಸರ್ಕಾರಕ್ಕೆ ಭಾರತ ದೇಶದಲ್ಲಿ ಹದಿನಾರರಿಂದ ಹದಿನೆಂಟು ರಾಜ್ಯದಲ್ಲಿ ನೀತಿ ನಿಯಮನ ರೂಪಿಸಿ ಬೈಕ್ ರ್ಯಾಲಿ ಮಾಡ್ಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಆ ವಿಷಯ ನಮ್ಮ ಸರ್ಕಾರ ಗಮನಕ್ಕೆ ತರಬೇಕು. ಬಟ್ ಸರ್ಕಾರ ಗಮನಕ್ಕೆ ಅದು ಏನ್ ಮಾಡಿದಾರೋ ಅದನ್ನ ನಮ್ಮ ಕರ್ನಾಟಕದಲ್ಲೂ ನಮಗೂ ಮಾಡಿ ಅದು ನಮ್ಗೆ ಕೈಗೆ ಉದ್ಯೋಗ ಕೊಡಿ ಅಲ್ವಾ? ನಾವು ಉದ್ಯೋಗ ಮಾಡ್ತಾ ಇದೀವಿ ಇಲ್ಲಿ ಅಲ್ವಾ? ನಮ್ಮಿಂದ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ. ನಾವಿಲ್ಲಿ ಕಂಪೇರ್ ಮಾಡ್ತಾ ಇಲ್ಲ, ಆಟೋದವ್ರಿಗೆ ಇಷ್ಟು ನಮ್ದು ಇಷ್ಟು ಅದೆಲ್ಲ ಕಂಪೇರ್ ಮಾಡ್ತಾ ಇಲ್ಲ. ನಮ್ಮ ಉದ್ಯೋಗ ಏನ್ ನಡೀತಾ ಇತ್ತು, ನಾವು ಪಬ್ಲಿಕ್ಗೆ ಸರ್ವಿಸ್ ಕೊಡ್ತಾ ಇದೀವಿ, ನಮ್ಮಿಂದ ಪಬ್ಲಿಕ್ಗೆ ಅನುಕೂಲ ಆಗ್ತಾ ಇದೆ, ಆಯ್ತಾ? ಈಗ ಒಂದು ವಾರದಿಂದ ನಾವು ಪಬ್ಲಿಕ್ ಸರ್ವಿಸ್ ಕೊಡೋದನ್ನ ನಿಲ್ಸಿದೀವಿ. ನಮ್ಗೆ ಕೈ ಕಟ್ಟಾಕ್ತಿಂದ ಉದ್ಯೋಗ ಇಲ್ಲ, ಅದ್ರ ಜೊತೆಗೆ ನಮ್ಮನ್ನ ಅವಲಂಬಿಸಿರ್ತಕ್ಕಂಥ ಪಬ್ಲಿಕ್ಗೂ ತೊಂದರೆ ಆಗಿದೆ, ಹೌದಾ? ಹೌದಾ ಅಲ್ವಾ? ತುಂಬಾ ಹಾ ಪಬ್ಲಿಕ್ಗೂ ತೊಂದರೆ ಆಗಿದೆ. ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ರು, ಬೈಕ್ ಟ್ಯಾಕ್ಸಿ ನಿಲ್ಲಿದ ತಕ್ಷಣ ರ್ಯಾಪಿಡೋ ಮಾಡಿ, ಅಲ್ಲ ಝೊಮ್ಯಾಟೊ ಮಾಡಿ, ಸ್ವಿಗ್ಗಿ ಮಾಡಿ ಅಂತ ಹೇಳ್ತಾ ಇದ್ರು. ನಾನು ನಾನು ಗಮನಿಸಿದ್ದೀನಿ, ನೀವೆಲ್ಲ ಗಮನಿಸಿದ್ದೀರಲ್ಲ. ನಾನು ಹೇಳೋದು ಈ ಅದಕ್ಕೆ ಒಂದು ಡ್ರೆಸ್ ಕೋಡ್ ಹಾಕೊಂಡು ಹೋಗ್ಬೇಕು. ಯಾವುದಕ್ಕೆ? ಝೊಮ್ಯಾಟೊಗೆ ಮತ್ತೆ ಸ್ವಿಗ್ಗಿ ಮಾಡ್ಲಿಕ್ಕೆ ಡ್ರೆಸ್ ಕೋಡ್ ಹಾಕೊಂಡು ಹೋಗ್ಬೇಕು. ಆದ್ರೆ ನಮ್ಮ ಇಲ್ಲಿಗೆ ಡ್ರೆಸ್ ಕೋಡ್ ಅಂತ ಅವಶ್ಯಕತೆ ಇಲ್ಲ. ಸಿವಿಲ್ ಡ್ರೆಸ್ ಅಲ್ಲಿ ನಾವು ಇದನ್ನ ಮಾಡ್ತಾ ಇದ್ವಿ. ನಮ್ಮ ಸ್ವಂತ ಕೆಲಸ ಕಾರ್ಯ ಏನೇನಿತ್ತು ಅದನ್ನ ಮುಗಿಸ್ಕೊಂಡು ನಾವು ಈ ಕೆಲಸನ ಮಾಡ್ಲಿಕ್ಕೆ, ಅವಾಗ civil code civil civil dress ಅಲ್ಲಿ ಇದ್ರು ಈ ಕೆಲಸ ಮಾಡ್ಬೋದು. ಬಟ್ ಆ ಕೆಲಸ ಮಾಡ್ಬೇಕಾದ್ರೆ ಡ್ರೆಸ್ ಕೋಡ್ ಅಪ್ಲೈ ಆಗೇ ಆಗುತ್ತೆ, ಹೌದಲ್ವಾ? ಆದ್ರೆ ಇವತ್ತಿನ ದಿನ ನನಗ್ ತಿಳಿದಿರೋ ಪ್ರಕಾರ ಅಥವಾ ನಿಮ್ ಎಲ್ರಿಗೂ ತಿಳಿದಿರೋ ಪ್ರಕಾರ ನಿಮ್ಮ ಸ್ನೇಹಿತರು ಯಾರೇ ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಾ ಇದ್ರೆ ನಮ್ಮ ಬೈಕ್ ಟ್ಯಾಕ್ಸಿನಲ್ಲಿ ಅರ್ನಿಂಗ್ಸ್ ಏನ್ ಮಾಡ್ತಾ ಇದೀವಿ ಅದಕ್ಕಿಂತ ಸ್ವಲ್ಪ ಅವ್ರು ಕಡಿಮೆನೆ ಮಾಡ್ತಾ ಇದ್ದಾರೆ, ಹೌದಲ್ವಾ? ಕಡಿಮೆನೆ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವರು ಸ್ನೇಹಿತರು ಈ ಬೈಕ್ ಟ್ಯಾಕ್ಸಿನಲ್ಲಿ ಆದಾಯ ಇದೆ ಅಂತ ಗೊತ್ತಿದ್ರು ಕೂಡ ಆಟೋದವರ ಒಂದು ಒತ್ತಡಕ್ಕೆ, ಅವರ ಒಂದು ಭಯದಿಂದ ಈ ಬೈಕ್ ಟ್ಯಾಕ್ಸಿ ಓಡಿಸೋದನ್ನ ಬಿಟ್ಟು ಅವರು ಅಲ್ಲಿದ್ದಾರೆ. ಆದಾಯ ಕಡಿಮೆ ಆದ್ರೂ ಪರವಾಗಿಲ್ಲ, ನಾವು ಜಗಳ ಮಾಡ್ಕೊಳ್ಳೋದು ಬೇಡ, ಅವ್ರ ಹತ್ರ ಕಿರಿಕ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ, ಹೌದಲ್ವಾ? ಆದ್ರೆ ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು ನಮ್ಮ ಜೀವನ ಯಾವ ರೀತಿ ನಡೀತಾ ಇದೆ ಅಂತ ಅಂತಂದ್ರೆ ಹೆಚ್ಚು ಕಡಿಮೆ ಇನ್ನೊಬ್ರ ಹತ್ರ ಕೈ ಒಡದೆ ಇರೋ ತರ ಜೀವನ ನಡೀತಾ ಇದೆ, ಹೌದಲ್ಲ? ದುಡ್ಡು ಉಳ್ಸಕ್ಕಾಗದೆ ಇರ್ಬೋದು, ಆದ್ರೆ ನಮ್ಮ ಜೀವನ ಹಾ ತೂಗಿಸ್ಕೊಂಡು ನಾವು ಹೋಗ್ತಾ ಇದೀವಿ, ಹೌದಲ್ವಾ? ಆದ್ರೆ ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ, ಸರ್ಕಾರದವರು ಭಾರತದಲ್ಲಿ ಎಷ್ಟು ರಾಜ್ಯಗಳಲ್ಲಿ ಏ ಯಾವ ನೀತಿ ನಿಯಮನ ರೂಪಿಸಿ ಬೈಕ್ ಟ್ಯಾಕ್ಸಿನ ಮುಂದುವರ್ಸ್ಕೊಂಡು ಹೋಗಿ ಅಂತ ಲೈಸೆನ್ಸ್ ಕೊಟ್ಟಿದ್ದಾರೆ, ಅನುಮತಿ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಕೂಡ ನಮಗೆ ನೀತಿ ನಿಯಮನ ರೂಪಿಸಿ ನಮಗೆ ಅನುಮತಿ ಕೊಡಿ, ಆಯ್ತಾ? ನೀವು ಕೊಡಿ ನಮ್ಗೆ. ನಮ್ಮ ಉದ್ಯೋಗನ ನಾವು ಕಿತ್ಕೊಂಡಿರೋದು ನಮ್ಮ ಕೈಯಿಂದ ಸರಿ ಇಲ್ಲ, ಆಯ್ತಾ? ನಮ್ಮ ಎಲ್ರಿಗೂ ತುಂಬಾ ತೊಂದರೆ ಆಗಿದೆ. ಅದು ಊಟಕ್ಕಾಗಿರ್ಬೋದು, ಹೊಟ್ಟೆ ಬಟ್ಟೆಗಾಗಿರ್ಬೋದು, ಫೀಸ್ ಕಟ್ಟೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಗದೊಂದಾಗಿರ್ಬೋದು, ಆಯ್ತಾ? ಹಾಗಾಗಿ ಉದ್ಯೋಗನ ಕಿತ್ಕೊಂಡಿರೋ ತುಂಬಾ ದುಃಖ ಆಗಿದೆ, ನಾವೆಲ್ಲ ತುಂಬಾ ನೊಂದಿದ್ದೀವಿ, ಆಯ್ತಾ? ಆದಷ್ಟು ಬೇಗ ಅದು ನೀತಿ ನಿಯಮನ ರೂಪಿಸಿ ನಮಗೆ ಒಂದು ಒಳ್ಳೆ ದಾರಿ ತೋರಿಸ್ಕೊಡಿ. ನಾವು ನಿಮ್ಮ ಮೇಲೆ ತುಂಬಾ ಭರವಸೆ ಇಟ್ಟಿದ್ದೀವಿ, ನಮ್ಮ ನೋವನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾವು ಅನ್ಕೊಂಡಿದ್ದೀವಿ, ಆಯ್ತಾ? ಇನ್ನ ಇನ್ಯಾರಾದ್ರೂ ಮಾತಾಡೋದಿದ್ರೆ ಮಾತಾಡ್ರ. ಉಳಿಸಿ ಉಳಿಸಿ, ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬೈಕ್ ಟ್ಯಾಕ್ಸಿ ಬೇಕು, ಬೈಕ್ ಟ್ಯಾಕ್ಸಿ ಬೇಕು, ಬೇಕೇ ಬೇಕು. ಓಕೆ.